ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರವಸಿಷ್ಠ. ಇದೀಗ ಮುಖ್ಯಾಂಶಗಳು. ಸಾಲ, ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ಮೋಸ, ವ್ಯಕ್ತಿ ಆತ್ಮಹತ್ಯೆ. ಹಾಸನ ತಾಲೂಕಿನ ಅಟ್ಟವರ ಗ್ರಾಮದಲ್ಲಿ ಘಟನೆ. ಮಲೆನಾಡು ಭಾಗದಲ್ಲಿ ಮುಂದುವರೆದ ಕಾಡಾನೆ ಹಾವಳಿ. ಮನೆಗೆ ತೆರಳುತ್ತಿದ್ದ ವ್ಯಕ್ತಿ ಮೇಲೆ ಕಾಡಾನೆ ದಾಳಿ. ಸಕಲೇಶಪುರ ತಾಲೂಕಿನ ಎಡಕುಮಾರಿ ಗ್ರಾಮದಲ್ಲಿ ಘಟನೆ. ಮತ್ತು ನರೇಗಾ ಹಾಗೂ ನಾನಾ ಯೋಜನೆಗಳಲ್ಲಿ ಕೋಟ್ಯಾಂತರ ರುಗಳ ಭ್ರಷ್ಟಾಚಾರ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಮಾನತಿಗೆ ಸೂರಜ್ ರೇವಣ್ಣ ಆಗ್ರಹ. ವಾರ್ತೆಗಳ ವಿವರ. ಸಾಲ ನೀಡಿದವರ ಕಿರುಕುಳ ಹಾಗೂ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ಮೋಸಕ್ಕೆ ಒಳಗಾಗಿ ಮನನೊಂದ ಅವಿವಾಹಿತ ವ್ಯಕ್ತಿಯೊಬ್ಬ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಹಾಸನ ತಾಲೂಕಿನ ಅಟ್ಟವರ ಗ್ರಾಮದಲ್ಲಿ ನಡೆದಿದೆ. ಮೃತ ವ್ಯಕ್ತಿಯನ್ನು ಸ್ವರೂಪ್ ನಲವತ್ತು ವರ್ಷ ಎಂದು ಗುರುತಿಸಲಾಗಿದ್ದು, ಕೆಲ ವರ್ಷಗಳ ಹಿಂದೆ ರಸ್ತೆ ಅಪಘಾತವೊಂದರಲ್ಲಿ ಕಾಲು ಕಳೆದುಕೊಂಡಿದ್ದ ಸ್ವರೂಪ್ ಅಂದಿನಿಂದ ಮನೆಯಲ್ಲೇ ಇರುತ್ತಿದ್ದರು. ಚಿಕಿತ್ಸೆಗಾಗಿ ಸಾಲ ಮಾಡಿಕೊಂಡಿದ್ದ ಅವರು ಸಾಲ ಮರುಪಾವತಿಸುವಂತೆ ಹಣ ನೀಡಿದವರು ನಿರಂತರವಾಗಿ ಒತ್ತಾಯಿಸುತ್ತಿದ್ದರು. ಅಪಘಾತದ ನಂತರ ಸಿಕ್ಕಿದ್ದ ವಿಮಾ ಪರಿಹಾರದ ಹಣವನ್ನು ಕ್ರಿಕೆಟ್ ಬೆಟ್ಟಿಂಗ್ಗಾಗಿ ಕೆಲವರಿಗೆ ಹಣ ನೀಡಿದ್ದರು. ಆದರೆ ಹಣ ಪಡೆದವರು ನೀಡದೆ ಮೋಸ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸಾಲದ ಒತ್ತಡ ಹಾಗೂ ಬೆಟ್ಟಿಂಗ್ನಲ್ಲಿ ಮೋಸಕ್ಕೊಳಗಾಗಿ ಮಾನಸಿಕವಾಗಿ ಕುಗ್ಗಿದ್ದ ಸ್ವರೂಪ್ ಮನೆಯ ಬಾತ್ರೂಂನಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಘಟನೆಯ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದ್ದು, ಸಕಲೇಶಪುರ ತಾಲೂಕಿನ ಎಡಕುಮೇರಿ ಗ್ರಾಮದಲ್ಲಿ ಮತ್ತೊಂದು ದುರ್ಘಟನೆ ಸಂಭವಿಸಿದೆ. ಕೆಲಸ ಮುಗಿಸಿ ಮನೆಗೆ ನಡೆದುಕೊಂಡು ಹೋಗುತ್ತಿದ್ದ ವ್ಯಕ್ತಿಯೊಬ್ಬನ ಮೇಲೆ ಒಂಟಿ ಸಲಗವೊಂದು ಏಕಾಏಕಿ ದಾಳಿ ಮಾಡಿದ ಪರಿಣಾಮ ಒಂದು ಕಾಲು ಮುರಿದು ಗಂಭೀರವಾಗಿ ಗಾಯಗೊಂಡ ಘಟನೆ ನಿನ್ನೆ ರಾತ್ರಿ ನಡೆದಿದೆ. ಎಡಕುಮಾರಿ ಗ್ರಾಮದ ಹರೀಶ್ ಪ್ಲಂಬರ್ ಆಗಿ ಕೆಲಸ ಮಾಡುತ್ತಿದ್ದು, ನಿನ್ನೆ ರಾತ್ರಿ ತಮ್ಮ ಕೆಲಸ ಮುಗಿಸಿ ಮನೆಗೆ ಹಿಂದಿರುಗುತ್ತಿದ್ದ ವೇಳೆ ಈ ದಾಳಿಗೆ ಒಳಗಾಗಿದ್ದಾರೆ. ಕಾಡಾನೆಯೊಂದು ಹರೀಶ್ ಅವರ ಮೇಲೆ ದಾಳಿ ಮಾಡಿ ಕಾಲನ್ನು ತುಳಿದು ಹಾಕಿದೆ. ಈ ಘಟನೆಯಿಂದ ಒಂದು ಕಾಲು ಮುರಿದಿದ್ದು, ಸ್ಥಳೀಯರು ತಕ್ಷಣ ಆತನನ್ನು ರಕ್ಷಿಸಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಪ್ರಾಥಮಿಕ ಚಿಕಿತ್ಸೆಗಾಗಿ ಹರೀಶ್ ಅವರನ್ನು ಹೆತ್ತೂರು ಆಸ್ಪತ್ರೆಗೆ ಕರೆತರಲಾಗಿದ್ದು, ಬಳಿಕ ಮುಂದುವರೆದ ಚಿಕಿತ್ಸೆಗಾಗಿ ಹಾಸನ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಸ್ತುತ ಆತ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಕೆಲಸ ಮುಗಿಸಿ ಮನೆಗೆ ಹೋಗ್ತಾ ಇದ್ದೆ. ಸಾಯಂಕಾಲ ಏಳು ಏಳು ಕಾಲ ಆಯಿತು. ನಾನು ಅಷ್ಟೊತ್ತಿಗೆ ಹೋಗ್ಬೇಕಾದ್ರೆ ಅಮ್ಮನ ಗಾಡಿಯಿಂದ ಬಂದರು. ಬಂದು ಒಂದೇ ಸರಿ ಕೂಗು ಕೊಟ್ಟು ಅಲ್ಲಿಂದ ಓಡಿದೆ. ಊಟಿ ನಂಗೆ ನಿಲ್ಲಿಸ್ಬಿಟ್ಟು ಬಂದು ಬಿದ್ದೆ. ಬಂದ ತಕ್ಷಣ ಕಾಲಿಗೆ ನಿಂತೋಗಿತ್ತು.
ಹೋಗ್ತಾಯಿದ್ರು.
ನಾನು ಒಬ್ಬನೇ ಹೋಗ್ತಾಯಿದ್ದೆ. ಒಂಟಿ ಒಂಟಿನೇ ಇದ್ದೀನಿ. ಏಳು ಕಾಲಿಗೆ, ಸಾಯಂಕಾಲ ಏಳು ಏಳು ಹತ್ತು ಏಳು ಕಾಲು ಒಳಗಡೆ ಕತ್ಲೆ ಕತ್ಲೆ ಆಗಿತ್ತಷ್ಟೇ. ನಾನು ಮೊಬೈಲ್ ಟಾರ್ಚ್ ಹಾಕೊಂಡು ಹೋಗ್ತಾ ಇದ್ದೆ. ಇನ್ನೇನೊಂದು ಐದು ನಿಮಿಷ ಅಷ್ಟೇ ಮನೆಗೆ ಹೋಗ್ತಿತ್ತು. ಅಷ್ಟೊತ್ತಿಗೆ ಬಂದು ಒಂದೇ ಸರಿ ಕೂಗು ಕೊಟ್ಟು ನಿಲ್ಲಿಸ್ಕೊಂಡು ಕಾ ಅದು ಮೂಳೆ ಸ್ವಲ್ಪ ಈ ನರ ಒಂದು ಮೂಳೆ ಕ್ರಾಚಸ್ ಆಗಿದೆ, ಈ ನರ ಸ್ವಲ್ಪ ಕಟ್ಟಾಗಿದೆ. ಡಾಕ್ಟ್ರ್ ಅದೇ ಈಗ ಈ ಥರ ಆಗಿದೆ ಅಂತಂದರು, ಮೂಳೆ ಕಟ್ಟಾಗಿದೆ ಅಂತ. ಒಂದು ಇನ್ನು ಎರಡು ದಿವಸ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದರು.
ನರೇಗಾ ಸೇರಿದಂತೆ ನಾನಾ ಯೋಜನೆಯ ಅನುಷ್ಠಾನಕ್ಕೆ ಕಾಮಗಾರಿಗಳ ಗುತ್ತಿಗೆ ನೀಡುವ ವಿಚಾರದಲ್ಲಿ ಲಂಚ ಪಡೆದು ಲೂಟಿ ಮಾಡಲಾಗಿದ್ದು, ತಕ್ಷಣದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಅವರನ್ನು ಸೇವೆಯಿಂದ ಅಮಾನತು ಮಾಡಿ ತನಿಖೆಗೆ ಒಳಪಡಿಸಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಹೇಳಿದರು.
ನೀವು ಯಾವ ಪಂಚಾಯತಿಯಿಂದನಾದ್ರು ಅಡಿಷನಲ್ ಆಕ್ಷನ್ ಪ್ಲಾನ್ ತಗೊಂಡೋಗಿ, ಯಾ ನಿಮ್ ಬಾಡಿ ಇರ್ಲಿ ಬಾಡಿ ಇಲ್ಲೇ ಇರ್ಲಿ, ಇಷ್ಟು ಪರ್ಸೆಂಟ್ ಕಮಿಷನ್ ಅಂತ ಕೊಟ್ರೆ ಸ್ಯಾಂಕ್ಷನ್ ಆಗ್ತಾ ಇದಾವೆ. ಅದನ್ನ ಖುದ್ದಾಗಿ ಏನ್ ಕಮಿಷನ್ ತಗೊಂಡ್ಬೇಕಾದ್ರೆ ಇಒನೇ ತಗೊಂಡು ಹೋಗ್ತಾ ಇದಾರೆ. ಯಾವ ಆ ಸಂಬಂಧಪಟ್ಟಿದ್ದ ತಾಲೂಕಿನ ಇಒನೇ ಸಿ ಎಸ್ ಹತ್ರ ತಗೊಂಡೋಗಿ ಅಪ್ರೂವಲ್ ಮಾಡಿಸ್ಕೊಂಡ್ ಬರ್ತಿದ್ದಾರೆ. ಇಲ್ಲಿ ನೀವು ಎಷ್ಟು number of active job cards ನೋಡ್ತಾ ಇಲ್ಲ, ಎಷ್ಟು ಆಕ್ಟಿವ್ ಜಾಬ್ ಕಾರ್ಡ್ಸ್ ಇದಾವೆ ಆ ಪಂ ಸಂಬಂಧಪಟ್ಟಂತ ಪಂಚಾಯತಿ ಸಂಬಂಧಪಟ್ಟಂತ ಗ್ರಾಮದಲ್ಲಿ ಅಂತ ನೋಡ್ತಾ ಇಲ್ಲ. ಒಂದು, ಯಾವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡ್ತಾ ಇಲ್ಲ. ಮೂರನೇದು, ಅಲ್ಲಿ ಬಾಡಿ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅಧ್ಯಕ್ಷರು ಸಹಿ ಇದೆಯಾ, ಅಧ್ಯಕ್ಷರು ಮತ್ತೆ ಬಾಡಿಯ ಒಂದು ಒಪ್ಪಿಗೆ ಇದೆಯಾ, ಯಾವುದು ಬೇಕಾಗಿಲ್ಲ. ಗ್ರಾಮ ಸಭೆನೂ ಮಾಡ್ತಿಲ್ಲ, Yeah body irrespective of body, irrespective of president signature, ನೀವೆಷ್ಟು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಅವ್ರು ಏನ್ ಪಿ ಡಿ ಒ ಹೇಳ್ತಾರೆ, ನಾವು ಇ ಒ ಕೊಡ್ ಕೊಟ್ಟಿದ್ವಿ ಕಣಪ್ಪ, ಸಿ ಎಸ್ ಕೊಡ್ತಾರೆ ಅವರು ಅಂತ ಏನ್ ಇವತ್ತು ಅವರು ಆಡಿಯೋ ರೆಕಾರ್ಡ್ ಆಗಿ ಹೇಳ್ತಾರೆ. ಇವತ್ತು ಆ ಮಟ್ಟಿಗೆ death of democracy death of democracy ಆಗೋಗಿದೆ ನಮ್ಮ hassan ಜಿಲ್ಲೆಯಲ್ಲಿ. hassan ಜಿಲ್ಲಾ ಪಂಚಾಯತು ಭ್ರಷ್ಟಾಚಾರದ ಬ್ರಹ್ಮಾಂಡ ಆಗೋಗಿದೆ. ಮೇಲ್ಗಡೆಯಿಂದ ಕೆಳಗಡೆವರೆಗೂ ಏನು ಸಿ ಒ ಇಂದ ಹಿಡಿದು ಇ ಒ ಇಂದ ಹಿಡಿದು ಪಿ ಡಿ ಒವರೆಗೂ ಈ ಪರಿಸ್ಥಿತಿ ಬಂದೋಗಿದೆ. ಇಲ್ಲಿ ನಾವ್ಯಾರು ಜನಪ್ರತಿನಿಧಿಗಳ ಪ್ರಶ್ನೆ ಮಾಡಿದ್ರೆ ಪಾಪ ಪಿ ಡಿ ಅವ್ರನ್ನ ಸಸ್ಪೆಂಡ್ ಮಾಡ್ತಾರೆ, ಅವ್ರ ಮೇಲೆ ಬಲವಂತವಾಗಿ ಸೈನ್ ಹಾಕಿಸ್ತಾರೆ ಪಿ ಡಿ ಒ ಕೈಲಿ. ಅವ್ರಿಗೆ ಗೊತ್ತು ನಾವಿಲ್ಲಿ ಕಾನೂನು ಭೇಟಿ ಮಾಡ ಕಾನೂನು ಭೇಟಿ ಮಾಡಕ್ಕಾಗಲ್ಲ ಅಂತ ಗೊತ್ತು, ಆದ್ರೂ ಕೂಡ ಬಲವಂತವಾಗಿ ಸೈನ್ ಹಾಕಿಸ್ತಾರೆ. ಇದು ಮುಂದುವರೆದಲ್ಲಿ ಏನಾಗ್ತಿದೆ, ಈ ಎನ್ ಆರ್ I G ಕೆಲಸಗಳು ಮಾಡ್ಬೇಕಾದ್ರೆ, ಎನ್ ಎಂ ಎಂ ಎಸ್ ಮಾಡ್ಬೇಕಾದ್ರೆ ನಾಲ್ಕೈದು ಜನ ಫೋಟೋ ಹಿಡ್ಬಿಟ್ಟು ತೆಗೆದ್ಬಿಡೋದು, ಎನ್ ಎಂ ಆರ್ ಕ್ರಿಯೇಟ್ ಮಾಡಕ್ಕೆ, ಬಿಲ್ ಕ್ರಿಯೇಟ್ ಮಾಡಕ್ಕೆ. ಅದೇನು ಕೂಲಿ ಕೆಲಸ ಇದೆ, ಅದು ಕೂಲಿದು ಪೇಮೆಂಟ್ ಇದೆ, ಅದ್ರ ಎನ್ ಎಂ ಎಂ ಎಸ್ ಮಾಡ್ಬಿಡೋದು, ಜಿ ಪಿ ಎಸ್ ಮಾಡೋದು, ಅಲ್ಲಿ ಜೆ ಸಿ ಬಿಗೆ ಕೆಲಸ ಮಾಡಿಸೋದು, ಕೆಲಸನೂ ಆಗಿರಲ್ಲ ಎಷ್ಟೋ ಕಡೆ. ನಂತರ ಬಿಲ್ ತಗೊಂಡ್ಮೇಲೆ ಕೆಲವೊಂದು ಕೆಲಸ ಕೆಲಸಗಳು ಮಾಡಿದ್ದಾರೆ. ಎಷ್ಟು ಹದಗೆಟ್ಟೋಗಿದೆ ಜಿಲ್ಲಾ ಪಂಚಾಯತ್ ಅನ್ನೋದು ನೀವೆಲ್ಲ ಗಮನಿಸಬೇಕಾಗಿದೆ. ನರಸೀಪುರ ತಾಲೂಕಲ್ಲಿ ಮೂಡ್ಲಿಪೆ ಗ್ರಾಮ ಪಂಚಾಯತಿ, ಕಟ್ಟೆಬೆಳಗುಲಿ ಗ್ರಾಮ ಪಂಚಾಯತಿ, ಹಳೇಕೋಟೆ ಗ್ರಾಮ ಪಂಚಾಯತಿ ಹಾಗೂ ದೊಡ್ಡಬ್ಯಾಕ್ತಳ್ಳಿ ಗ್ರಾಮ ಪಂಚಾಯತಿ, ಈ ನಾಲ್ಕು ಪಂಚಾಯತಿಗಳಲ್ಲೂ ಕೂಡ ಅಧ್ಯಕ್ಷರು ಸೈನ್ ಹಾಕಲ್ಲ, ಅಧ್ಯಕ್ಷರು ಸೈನ್ ಹಾಕಿಲ್ಲ, ಗ್ರಾಮ ಸಭೆ ಆಗಿಲ್ಲ. ಆದ್ರೂ ಕೂಡ ಪಿ ಡಿ ಒ ಕೈಲಿ ಒತ್ತಾಯವಾಗಿ ಸೈನ್ ಮಾಡಿಸ್ಕೊಂಡು ಇ ಒ ಕೊಟ್ಟಿಗೆ ಆಗ್ಬೋದು, ಅಡಿಷನಲ್ ಆಕ್ಷನ್ ಪ್ಲಾನ್ ಆಗ್ಬೋದು, ಇಲ್ಲಿ ಸಿ ಒ ಕೈಲಿ ಹಾಗೆ ಸೈನು ಮಾಡಿಸ್ಕೊಂಡ್ ಬಂದು ತಾಲೂಕ್ ಪಂಚಾಯತಿಲಿ ಇಟ್ಕೊಂಡಿದ್ದಾರೆ. ನಾವೆಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತೀವಿ ಅಂತ ಅವ್ರಿಗೆ ಮಾಹಿತಿ ಬಂತು, ಅದನ್ನ ಆ ಸಂಬಂಧಪಟ್ಟ ರೆಸ್ಪೆಕ್ಟಿವ್ ಪಂಚಾಯತಿಗಳಿಗೆ ಡಿಸ್ಪರ್ಸ್ ಮಾಡಿಲ್ಲ, ಹಂಗೆ ಇಟ್ಕೊಂಡು ಕೂತಿದ್ದಾರೆ. ಈಗ ಆರೇ ಮುಖ್ಯ ಕಾರ್ಯದರ್ಶಿಗಳು ಫೋನ್ ಮಾಡಿ, ರೀ ಮೊದ್ಲು ರದ್ದು ಮಾಡ್ರಿ, ಅದ್ ಕೊಡ್ಬೇಡ್ರಿ, ಅದ್ ಪಂಚಾಯತಿಗಳಿಗೆ ಕೊಡ್ಬೇಡ್ರಿ ಕೊಡ್ಬೇಡ್ರಿ ಅಂತ ಎರಡ್ ಸರಿ ಇವಾಗೆ ಫೋನ್ ಮಾಡ್ತಾರೆ. ನಮ್ಮ ಆಪ್ತ ಸಹಾಯಕರು ಕೂಡ ಹೋಗಿ ಕೇಳಕ್ ಹೋಗಿದ್ರು, ಕೊಡ್ರಿ ಕಾಪಿನ ಅಂತ. ಇಲ್ಲ ಬೇಡ, C S C O madam ಕೊಡ್ಬೇಡಿ ಅಂದ್ರೆ, ಸಿ ಒ ಮೇಡಮ್ ಕೊಡ್ಬೇಡಿ ಅಂತಾರೆ ಅಂತ. ಈ ರೀತಿಯಾದ ಪರಿಸ್ಥಿತಿ ನಮ್ಮ ಜಿಲ್ಲಾ ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳ ಪರಿಸ್ಥಿತಿ ಈ ರೀತಿ ಆಗಿದೆ. ದಯಮಾಡಿ ನಾನು ಹೇಳೋದಿಷ್ಟೇನೆ, ಇದು ದೊಡ್ಡ ಮಟ್ಟದಲ್ಲಿ ಇದೊಂದು ಹೋರಾಟ ಆಗ್ಬೇಕು. ಇವತ್ತೇನು ಆ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿ ಇದ್ದಾನೆ, ಅವನಿಗೆ ಇವತ್ತು ಏನು ಆ ಒಂದು ದೌರ್ಜನ್ಯ ಆಗಿದೆ, ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಗಮನಕ್ಕೆ ತರಬೇಕು. ಇನ್ನು ನಮ್ಮ ಜಿಲ್ಲಾ ಪೊಲೀಸ್ ನಂಬ್ಕೊಂಡ್ರೆ ಯಾವುದೇ ಕಾರಣ ಅದನ್ನು ಬೇಕಿದ್ರೆ ಬಿ ರಿಪೋರ್ಟ್ ಮಾಡಿ ರಾಜಿ ಮಾಡಿ ಏನೋ ಮಾಡಿಸ್ತಾರೆ. ಇದು ಆ ಪಿ ಡಿ ಒಗೂ ಕೂಡ ನ್ಯಾಯ ಸಿಗ್ಬೇಕು. ಈ ಅರಸೀಕೆರೆ ಗ್ರಾಮ ಪಂಚಾಯತ್ ಏನು ಹುಳ್ಳಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಇದಾರೆ, ಇವ್ರನ್ನ ಕೂಡ್ಲೆ ಅಮಾನತ್ ಮಾಡಿ ಕೂಡ್ಲೆ ಅಮಾನತ್ ಮಾಡಿ ಅವರು ಡಿ ಇನಿಷಿಯೇಟ್ ಮಾಡಬೇಕು. ಮುಖ್ಯವಾಗಿ ಏನು ಮುಖ್ಯ ಕಾರ್ಯನಿರ್ವಾಹಕ ಇದ್ದಾರೆ ಪೂರ್ಣಿಮಾ ಅವರು, ಅವ್ರನ್ನ ಕೂಡ್ಲೆ ಅಮಾನತ್ ಮಾಡಿ ಅವ್ರನ್ನ ಡಿಪಾರ್ಟ್ಮೆಂಟಲ್ ಎಂಕ್ವೈರಿಗೆ ಅವ್ರನ್ನ ಕೊಡಿಸಿ ಯಾವುದೇ ತರ ಒಂದು ಪೋಸ್ಟಿಂಗ್ ಎಲ್ಲೂ ಕೊಡ್ದೇನೆ ಮನೆ ರಾಜ್ಯ ಸರ್ಕಾರ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸಕ್ಕೆ ಬಯಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಎಚ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಎಸ್ ದ್ಯಾವೇಗೌಡ, ಸ್ವಾಮಿಗೌಡ, ಬ್ಯಾಂಕಿನ ನಿರ್ದೇಶಕ ಬಿದಿರಿಕೆರೆ ಜಯರಾಮ್ ಇತರರು ಉಪಸ್ಥಿತರಿದ್ದರು. ಹೇಮಾವತಿ ನದಿ ಪಾತ್ರದಲ್ಲಿ ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಮರಳು ನೀತಿ ಜಾರಿಯಲ್ಲಿದ್ದರೂ ಜಿಲ್ಲೆಯ ವಿವಿಧೆಡೆ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಮರಳು ದಂಧೆಗೆ ಮಾತ್ರ ಕಡಿವಾಣ ಬಿದ್ದಿಲ್ಲ. ಮರಳು ನೀತಿ ಜಾರಿಯಲ್ಲಿದ್ದರೂ ದಂಧೆಕೋರರು ಮಾತ್ರ ತಮ್ಮ ಅಕ್ರಮ ಕೃತ್ಯದಲ್ಲಿ ರಾಜಾರೋಷವಾಗಿ ತೊಡಗಿದ್ದಾರೆ. ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ, ಕಿತ್ತನಕೆರೆ, ಕಿತ್ತಗಳಲೆ, ಬಿಗತ್ತೂರು ಹಾಗೂ ಸಕಲೇಶಪುರ ತಾಲೂಕಿನ ವಡೂರು, ಯಸಳೂರು ಭಾಗದಲ್ಲಿ ಹೇಮಾವತಿ ನದಿಯಿಂದ ಹಗಲು ರಾತ್ರಿ ಎನ್ನದೆ ಅವಿಹತವಾಗಿ ಮರಳು ತೆಗೆದು ದಂಧೆಕೋರರು ತಮಗೆ ಬೇಕಾದ ಕಡೆಗಳಿಗೆ ಸಾಗಣೆ ಮಾಡುತ್ತಿದ್ದಾರೆ. ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕುವುದರ ಬದಲು ಅಧಿಕಾರಿಗಳೇ ಕಂಡು ಕಾಣದಂತೆ ಕುಳಿತಿರುವುದರಿಂದ ದಂಧೆಕೋರರಿಗೆ ಒಂದು ರೀತಿಯ ಸುಲಭ ರಹದಾರಿ ಸಿಕ್ಕಂತಾಗಿದೆ. ಇದೀಗ ಜಾಹೀರಾತು. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೇಯಸ್ ಎಂ ಪಟೇಲ್, ಸಂಸದರು, ಹಾಸನ ಲೋಕಸಭಾ ಕ್ಷೇತ್ರ.
ಎಸ್ಪಿ ಮೊಬೈಲ್ಸ್ ಇದೀಗ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿದ್ದು, ಯುಗಾದಿ ಹಬ್ಬದ ಪ್ರಯುಕ್ತ ಮೆಗಾ ಬಂಪರ್ ಆಫರ್. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ ಮೂರು ಸಾವಿರ ರೂಪಾಯಿ ಮೌಲ್ಯದ ಉಡುಗೊರೆ ಪಡೆಯಿರಿ. ಹತ್ತು ಸಾವಿರ ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಬಿಡಿ ಭಾಗದ ಮೇಲೆ ಶೇಕಡ ಎಪ್ಪತ್ತೈದು ರಿಯಾಯಿತಿ ಪಡೆಯಿರಿ. ನಿಮ್ಮ ಹಳೆ ಸ್ಮಾರ್ಟ್ ಫೋನ್ ಕೊಟ್ಟು ಹೊಸ ಸ್ಮಾರ್ಟ್ ಫೋನ್ ಪಡೆಯಿರಿ. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದಿದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಬನ್ನಿ, ಖರೀದಿಸಿ, ಆನಂದಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Phone numbers nine zero three five nine three seven eight five four, eight one nine seven two six five two five two ಮತ್ತು eight zero seven three seven four three six five two.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಪಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ.
ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers zero eight one seven two zero three five seven zero four ಮತ್ತು nine zero one nine five two six five double nine.
Hassan ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಮತ್ತು ನಗರದ ಹೃದಯ ಭಾಗದಲ್ಲಿರುವ ವಾಸವಿ ಆಂಗ್ಲ ಮಾಧ್ಯಮ ಶಾಲೆ ಶೈಕ್ಷಣಿಕವಾಗಿ ತನ್ನ ಛಾಪನ್ನ ಮೂಡಿಸುತ್ತಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಪ್ರತಿ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಪಡೆಯುತ್ತಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಬಡ್ಡಿ, ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಕ್ರೀಡಾಸಕ್ತ ವಿದ್ಯಾರ್ಥಿಗಳಿಗೆ ವಿಶಾಲ ಮೈದಾನದಿಂದ ದೈಹಿಕ ಶಿಕ್ಷಣಕ್ಕೂ ಅನುಕೂಲ ವಾತಾವರಣವಿದೆ. ಶಿಸ್ತು ಮತ್ತು ಸಂಸ್ಕೃತಿಯ ಬಿಂಬವಾಗಿ ಪೋಷಕರಿಗೆ ಪ್ರತಿದಿನ ನಮಸ್ಕರಿಸಿ ಶಾಲೆಗೆ ಬರುವ ಮಕ್ಕಳಿಗೆ ಚಿತ್ರಕಲೆ, ಯೋಗ, ಸಂಗೀತ ಮತ್ತು ವ್ಯಕ್ತಿ ವಿಕಸನ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡಲಾಗುವುದು. ನಮ್ಮ ಶಾಲೆಗೆ ಬರುವ ಮಕ್ಕಳಿಗೆ ಬಸ್ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತದೆ. ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ದಾಖಲಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ Vasavi English Medium School, S J B Road, near B M Road, Hassan. Contact number nine one zero eight five one zero seven three nine, seven eight nine two four zero five zero two nine ಮತ್ತು nine seven four double two one double two two zero.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಅರವತ್ತೆರಡನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, ಹಾಸನ ಕ್ಲಬ್ ಹತ್ತಿರ, ಹಾಸನ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ.
ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
K N A Milestone English Medium School and P U College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to P U C. K N A Milestone English Medium School and P U College, K N A Extension, Old Channarayapatna Road, Holenarasipura. Mobile nine one zero eight five one zero seven three seven, nine one zero eight five one zero seven three five.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಕಲಾ ಕಾಲೇಜಿನ ಕಾಮರ್ಸ್ ವಿಭಾಗದ ಕೆಲ ವಿದ್ಯಾರ್ಥಿಗಳು ತರಗತಿಯಲ್ಲಿ ಕಿರಿಕ್ ಮಾಡುತ್ತಿದ್ದರು ಎಂಬ ಕಾರಣಕ್ಕೆ ಪ್ರಾಂಶುಪಾಲರು ತಮ್ಮ ಕಚೇರಿಯಲ್ಲಿ ಇಂದು ಪೋಷಕರನ್ನು ಕರೆಸಿ ಸಭೆ ನಡೆಸುವ ಮೂಲಕ ವಾರ್ನಿಂಗ್ ಕೊಟ್ಟಿದ್ದಾರೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಾಂಶುಪಾಲರಾದ ಇರ್ಷಾದ್ ರವರು, ಕಾಲೇಜಿನಲ್ಲಿ ಕೆಲ ವಿದ್ಯಾರ್ಥಿಗಳು ತರಗತಿ ನಡೆಯುವಾಗ ಇತರ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುವುದು, ಪಾಠ ಮಾಡುತ್ತಿದ್ದ ಬೋಧಕರಿಗೆ ಕಿರಿಕ್ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಇಂದು ಪೋಷಕರನ್ನು ಕರೆದು ಸಭೆ ನಡೆಸಲಾಗುತ್ತಿದೆ. ಈ ಹಿಂದೆ ಕೂಡ ಹಲವು ಬಾರಿ ಮಕ್ಕಳಿಗೆ ವಾರ್ನಿಂಗ್ ಕೊಡಲಾಗಿದೆ, ಆದರೆ ತಿದ್ದುಕೊಳ್ಳದೇ ಇರುವುದು ತಪ್ಪು. ಪಾಠ ಮಾಡುವಾಗ ಶಿಕ್ಷಕರಿಗೆ ಕಿಚಾಯಿಸುವುದು, ತರಗತಿಗೆ ಬಾರದೆ ನಡೆಯುತ್ತಿದ್ದರೂ ಸುಖ ಸುಮ್ಮನೆ ಓಡಾಡುವುದು, ಹೀಗೆ ಮಕ್ಕಳ ಬಗ್ಗೆ ಹಲವು ಆರೋಪಗಳಿವೆ. ಆದುದರಿಂದ ಪೋಷಕರು ಹಾಗೂ ಬೋಧಕ ಸಿಬ್ಬಂದಿ ಇಬ್ಬರನ್ನು ಕರೆಸಿ ಕಡೆಯದಾಗಿ ಅವರ ಸಮಸ್ಯೆಗಳನ್ನು ಚರ್ಚಿಸಲಾಗುತ್ತಿದೆ. ಶಿಕ್ಷಣದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಉತ್ತೇಜನ ನೀಡುತ್ತಿರುವ ಕಾಲೇಜು ಶಿಕ್ಷಣ ಇಲಾಖೆಯ ಧ್ಯೇಯಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಬೇಕು. ಕೆಲ ವಿದ್ಯಾರ್ಥಿಗಳ ನಡವಳಿಕೆಯಿಂದ ಇತರ ವಿದ್ಯಾರ್ಥಿಗಳಿಗೂ ತೊಂದರೆ ಆಗಬಾರದು ಹಾಗೂ ಸಂಸ್ಥೆಗೂ ಕೆಟ್ಟ ಹೆಸರು ಬಾರಬಾರದು ಎಂಬ ಉದ್ದೇಶದಿಂದ ಮುಂಜಾಗ್ರತಾ ಕ್ರಮ ವಹಿಸಲಾಗಿದೆ ಎಂದು ಹೇಳಿದರು.
ಸ್ಟೂಡೆಂಟ್ಸ್ಗಳು ಸಾಮಾನ್ಯವಾಗಿ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಉದ್ದೇಶ ಬರೀ ಶಿಕ್ಷಣ ನೀಡೋದು ಮಾತ್ರ ಅಲ್ಲ, ಶಿಕ್ಷಣದ ಜೊತೆ ವಿದ್ಯಾರ್ಥಿಗಳಿಗೆ ಶಿಸ್ತು, ಸಂಸ್ಕಾರ, ಬಿಹೇವಿಯರ್, ವಿದ್ಯಾರ್ಥಿಯ ನಡವಳಿಕೆ ಎಷ್ಟು ಚೆನ್ನಾಗಿರುತ್ತೋ ಆತನಿಗೆ ಅಷ್ಟೇ ಒಳ್ಳೆಯ ಶಿಕ್ಷಣ ಲಭ್ಯವಾಗುತ್ತೆ. ಈ ಕಾಲೇಜಿನಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಚಿಕ್ಕ ಪುಟ್ಟ ತಪ್ಪುಗಳು ಆಗ್ತದೆ, ವಿದ್ಯಾರ್ಥಿಗಳಿಂದ ಆಗುತ್ತೆ. ಆದರೆ ಆ ತಪ್ಪುಗಳು ಆದಾಗ ನಮ್ಮ ಅಧ್ಯಾಪಕ ವರ್ಗ ಕೂತ್ಕೊಂಡು ಅವರನ್ನು ಕೌನ್ಸಿಲಿಂಗ್ ಮಾಡಿ, ಅವರನ್ನು ಕರೆಸಿ, ಅವರನ್ನ ತಿಳುವಳಿಕೆ ಹೇಳಿ, ಅವರು ಅದನ್ನು ಕೇಳದೇ ಇದ್ದಾಗ ಅದನ್ನು ಮತ್ತೆ ಅವರು ಅದೇ ರೀತಿ ವರ್ತಿಸಿದಾಗ ಅವ್ರ ತಂದೆ ತಾಯಿ ಎದುರುಗಡೆ ಅವ್ರನ್ನ ಕರೆಸಿ ಕೂರಿಸಿ ಮಾತನಾಡ್ತಕ್ಕಂಥದ್ದು ಒಂದು ಪ್ರತೀತಿ. ಇದನ್ನು ಕೌನ್ಸಿಲಿಂಗ್ ಅಂತ ಹೇಳಿ ನಾವು ಕರಿತೀವಿ. ಆ ರೀತಿಯಲ್ಲಿ ಕಾಮರ್ಸ್ ವಿಭಾಗದ ಒಂದು ನಾಲ್ಕು ವಿದ್ಯಾರ್ಥಿಗಳಿಗೆ ಇವತ್ತು ಅವರ ಪೇರೆಂಟ್ಸ್ನ ಜೊತೆ ಕೌನ್ಸಿಲಿಂಗ್ ಮಾಡ್ತಾಯಿದ್ದೀವಿ. ಯಾಕೆ ಕೌನ್ಸಿಲಿಂಗ್ ಮಾಡ್ತಾಯಿದ್ದೀವಿ? ಅವರ ಬಿಹೇವಿಯರಲ್ಲಿ ಆಗತಕ್ಕಂಥ ಬದಲಾವಣೆಗಳು ಮುಂದೆ ಈ ಶೈಕ್ಷಣಿಕ ವ್ಯವಸ್ಥೆಗೆ ತೊಡಕಾಗಬಾರ್ದು ಅನ್ನತಕ್ಕಂಥ ಉದ್ದೇಶದಿಂದ ಅವರನ್ನು ನಾವು ಕರೆಸಿ ಅವರ ಪೇರೆಂಟ್ಸ್ ಎದುರುಗಡೆ ನೋಡಿ, ಈ ರೀತಿ ನಿಮ್ಮ ಮಕ್ಕಳು ತಪ್ಪು ಮಾಡ್ತಾ ಇದ್ದಾರೆ, ಅವ್ರನ್ನ ತಿದ್ಕೊಳ್ಳೋದಕ್ಕೆ ಹೇಳಿ ಅನ್ನತಕ್ಕಂಥ ರೀತಿಯಲ್ಲಿ ಇವತ್ತು ಟೀಚರ್ಸು ಮತ್ತು ಪೇರೆಂಟ್ಸು ಕೌನ್ಸಿಲಿಂಗ್ ನಡೀತಾ ಇದೆ. ಅದೇ ಕಾರಿಡಾರಲ್ಲಿ ಈಗ ಯಾಕೆ ಓಡಾಡ್ತೀಯಾ ಅಂತ ಕೇಳಿದ್ರೆ ಮೇಷ್ಟ್ರಿಗೆ ತಿರುಗಿ ಮಾತನಾಡ್ತಾರೆ, ಯಾಕೆ ಓಡಾಡಬಾರ್ದು ಹೇಳೋ ಹಾಗೆ ಹಿಂಗೆ ಅಂತಾರೆ. ಟೀಚರ್ಸ್ಗಳು ಪಾಠ ಮಾಡುವಾಗ ಹಿಂದ್ಗಡೆ ಕೇಕೆ ಹಾಕ್ತಾ ಇರ್ತಾರೆ, ಬೇರೆ ವಿದ್ಯಾರ್ಥಿಗಳಿಗೆ ಡಿಸ್ಟರ್ಬ್ ಆಗ್ತಾ ಇರ್ತದೆ. ಅದು ನಮಗೆ ನಮ್ಮ ಗಮನಕ್ಕೆ ಬಂದಾಗ ನಾವು ಹೋಗಿ ಅವರಿಗೆ ಎರಡು ಮೂರು ಸಲ ಕೌನ್ಸಿಲಿಂಗ್ ಮಾಡಿರ್ತೀವಿ, ಇಡೀ ಕ್ಲಾಸಲ್ಲಿ ಹೇಳಿರ್ತೀವಿ. ನಾನು ಎರಡು ಮೂರು ಸಲ ಬಂದು ಹೇಳಿದ್ದೀನಿ ನಿಮಗೆ ಕ್ಲಾಸ್ ಒಳಗಡೆ, ಹೌದು ಅಲ್ವೋ? ಕ್ಲಾಸ್ ಒಳಗಡೆ ಬಂದು ಹೇಳಿರ್ತೀವಿ, ನೀವು ತಪ್ಪು ಮಾಡ್ತಾಯಿದ್ದೀರಾ, ತಿದ್ಕೊಳ್ಳಿ ತಿದ್ಕೊಳ್ಳಿ ಅಂತ ಹೇಳ್ತೀವಿ. ಅದಕ್ಕೂ ಅವ್ರು ಬಗ್ದೇ ಇದ್ದಾಗ ಈಗ ಆ ತಾಯಿ ಈಗ ಮೂರನೇ ಸಲ ಬರ್ತಾ ಇರೋದು, ಅವರು ಮೂರನೇ ಸಲ ಬರ್ತಾ ಇರೋದು ಅವರು ಇದೊಂದು ಸಲ ಕ್ಷಮಿಸಿ ಇದೊಂದು ಸಲ ಕ್ಷಮಿಸಿ ಅಂತಾರೆ. ಆ ರೀತಿ ಬೇರೆ ವಿದ್ಯಾರ್ಥಿಗಳು ಪಾಠ ಕೇಳೋದಕ್ಕೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ. ಆ ತೊಂದರೆಗಳನ್ನು ಬಗೆಹರಿಸೋದಕ್ಕಾಗಿ ಇನ್ನು ಮುಂದೆ ಈ ರೀತಿ ಆಗುತ್ತಾ ಅನ್ನತಕ್ಕಂಥ ಅದನ್ನು ಖಾತ್ರಿಪಡಿಸ್ಕೊಳ್ಳೋದಕ್ಕಾಗಿ ಮತ್ತೆ ಅದೇ ಆಗೋದಾದರೆ ಅವ್ರಿಗೆ ಟಿ ಸಿ ಕೊಟ್ಟು ಬೇರೆ ಕಾಲೇಜ್ಗಳಿಗೆ ಕಳಿಸ್ತೀವಿ. ಯಾಕೆಂದರೆ ನಾಲ್ಕು ವಿದ್ಯಾರ್ಥಿಗಳಿಂದ ಉಳಿದ ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನದ ಮೇಲೆ ಪರಿಣಾಮಗಳು ಉಂಟಾಗಬಾರ್ದು. ನಮ್ಮ ಉದ್ದೇಶ ಬರೀ ಪಾಠ ಮಾಡೋದಷ್ಟೇ ಅಲ್ಲ, ಅವರಿಗೆ ಶಿಸ್ತನ್ನು ಕಲಿಸ್ಬೇಕು ನಾವು. ಅವ್ರು ಯಾವಾಗ ಕಲಿಬೇಕು?
ಈಗ ಒಬ್ಬ ವಿದ್ಯಾರ್ಥಿ ಪಾಠ ಮಾಡುವಾಗ ಇನ್ನೊಬ್ಬ ವಿದ್ಯಾರ್ಥಿ ಗಲಾಟೆ ಮಾಡ್ತಾ ಇದ್ದರೆ ಪಾಠ ಕೇಳ್ತಕ್ಕಂಥ ವಿದ್ಯಾರ್ಥಿಯ ಮೇಲೆ ಯಾವ ರೀತಿ ಪರಿಣಾಮ ಉಂಟಾಗುತ್ತೆ? ಅದು ಟೀಚರ್ಸ್ಗಳು ಎಲ್ಲ ಬಂದು ಕಂಪ್ಲೇಂಟ್ ಮಾಡಿದಾಗ, ಟೀಚರ್ಸ್ಗಳೆಲ್ಲ ಬಂದು ಕಂಪ್ಲೇಂಟ್ ಮಾಡಿದಾಗ, ಜೊತೇಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿಯರೂ ಬಂದು ಕಂಪ್ಲೇಂಟ್ ಮಾಡಿದಾಗ ನಾವು ಅವರ ಪೇರೆಂಟ್ಸ್ನ ಕರೆದು ಕೌನ್ಸಿಲಿಂಗ್ ಮಾಡಬೇಕಾಗುತ್ತೆ. ಅಂಥ ಕೌನ್ಸಿಲಿಂಗ್ ಪ್ರಕ್ರಿಯೆ ಇವತ್ತು ನಡೀತಾ ಇದೆ. ಅವರ ಪೇರೆಂಟ್ಸ್ನ ಅಭಿಪ್ರಾಯನ ಏನು ಅನ್ನೋದು ತಗೋತಾ ಇದ್ದೀವಿ. ಫೈನಲ್ ಮಾಡಿ ಅವ್ರಿಗೆ ಫೈನಲ್ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವ್ರಿಗೆ ಕರೆಸಿದ್ದೀವಿ, ಕೂರಿಸಿದ್ದೀವಿ, ಮಾತಾಡಿಸ್ತಾ ಇದ್ದೀವಿ. ಅವ್ರು ಏನು ತಪ್ಪು ಮಾಡಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಅವರಿಂದ ಆ ವಿದ್ಯಾರ್ಥಿಗಳಿಂದ ಸಮಜಾಯಿಷಿನ ಕೇಳ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಮುಂದೆ ಯಾವ ಪರಿಣಾಮಗಳು ಉಂಟಾಗುತ್ತೆ ಅಂತ ಹೇಳಿ ನಮ್ಮ ಟೀಚರ್ಸ್ ಅವರಿಗೆ ಕನ್ವಿನ್ಸ್ ಮಾಡಿ ಹೇಳ್ತಾ ಇದ್ದಾರೆ.
ನಗರದ ಎಸ್ಜೆ ಪಾರ್ಕ್ ಬಯಲು ರಂಗಮಂದಿರದಲ್ಲಿ ಪತಂಜಲಿ ಯೋಗ ಕೇಂದ್ರ, ವಾಸವಿ ಯೋಗ ಕೇಂದ್ರ ಹಾಗೂ ಮೇದಿನಿ ಯೋಗ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ ಯುಗಾದಿ ಸಂಭ್ರಮವನ್ನು ಸಡಗರದಿಂದ ಆಚರಿಸಲಾಯಿತು. ಯೋಗಾಭ್ಯಾಸ, ಅಗ್ನಿಹೋತ್ರ, ಧ್ಯಾನ, ಸಾಮೂಹಿಕ ಜನಪದ ನೃತ್ಯದ ಮೂಲಕ ಯುಗಾದಿ ಹಬ್ಬ ಇರುವ ಒಂದು ದಿನ ಮೊದಲೇ ಸ್ವಾಗತ ಕೋರಿದರು. ಮುಂಜಾನೆಯೇ ನೂರಾರು ಜನರು ಈ ಸಂಭ್ರಮದಲ್ಲಿ ಪಾಲ್ಗೊಂಡು ಸಾಕ್ಷಿಯಾದರು. ಯುಗಾದಿ ಕುರಿತಂತೆ ಹಿಂದಿನ ಸಂಪ್ರದಾಯದ ಜನಪದ ಹಾಡನ್ನು ಹಾಕಿದಾಗ ಯೋಗ ಸಾಧಕರು, ಯುವಕ ಯುವತಿಯರು ಎನ್ನದೆ ಮಹಿಳೆಯರು ಹಾಗೂ ವೃದ್ಧೆಯರು ಕುಣಿದು ಕುಪ್ಪಳಿಸಿದರು. ಪತಂಜಲಿ ವೇದಭಾರತಿ ಸಂಯೋಜಕರು ಹಾಗೂ ಮಾರ್ಗದರ್ಶಕರಾದ ಹರಿಹರಪುರ ಶ್ರೀಧರ್ ಮಾತನಾಡಿ, ಇನ್ನು ಕೆಲ ದಿನದಲ್ಲಿ ಪತಂಜಲಿ ಯೋಗ ಪೀಠದ ಪ್ರಧಾನ ವ್ಯಕ್ತಿಗಳು ಹಾಸನಕ್ಕೆ ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೈಜೋಡಿಸಬೇಕಾಗಿದೆ. ನಾವು ಇನ್ನು ಹಳೆ ನೆನಪಿನಲ್ಲಿಯೇ ಇದ್ದೇವೆ. ಏನು ಆಗಿದೆ ಎಲ್ಲ ಒಳ್ಳೆಯದನ್ನು ಸ್ವಾಗತ ಮಾಡುತ್ತಾ ಒಳ್ಳೆಯದು ಆಗಿರುತ್ತದೆ, ತಪ್ಪು ಕೂಡ ಆಗಿರುತ್ತದೆ, ನೋವು ಕೂಡ ಆಗಿರುವುದು ಇವತ್ತಿಗೆ ಹೊರಟು ಹೋಗಲಿ. ಯುಗಾದಿಯು ಎಲ್ಲರ ಬಾಳಿನಲ್ಲಿ ಸುಂದರ ದಿನಗಳನ್ನು ಕೊಡಲಿ ಎಂದು ಪ್ರಾರ್ಥಿಸೋಣ ಎಂದು ಕರೆ ನೀಡಿದರು.
ಯೋಗದ ಶ್ರೀಮಂತ ವರ್ಗ ಆಗ್ಬೇಕು. ಈ ಜಾಗ ಏನಿದೆ ನಿಜವಾಗ್ಲೂ ತುಂಬಾ ಸಂತೋಷ ಆಗುತ್ತೆ. ಎಸ್ ಜೆ ಪಿ ಪಾರ್ಕ್ ಅಲ್ಲಿ ಇದೊಂದು ಮಿನಿ ಸ್ಟೇಡಿಯಂ ತರನೇ ಇದೆ. ಇನ್ನು ದೊಡ್ಡ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಮ್ಮ ಸುರೇಶ್ ಹೇಳಿದ್ದಾರೆ. ಅವ್ರ ಜೊತೆ ಇರುವಂತ ಎಲ್ಲರಿಗೂ ಕೂಡ ಪತಂಜಲಿ ಯೋಗದ ಪರವಾಗಿ ಸ್ವಾಗತವನ್ನು ಮಾಡ್ತಾ, ಬರುವಂತ ಕೆಲವೇ ದಿವಸಗಳಲ್ಲಿ ಸ್ವಾಮಿ ಪರಮಾರ್ಥದೆ ನಮ್ಮ ಪತಂಜಲಿ ಯೋಗದ ಪತಂಜಲಿ ಏನು ಯೋಗ ಪೀಠ ಇದೆ ಅದರ ಪ್ರಧಾನ ವ್ಯಕ್ತಿಗಳು ಅವರಿದ್ದಾರೆ. ಆಗ ನೀವೆಲ್ಲರೂ ಸೇರಿ ನಿಮ್ಮ ಒಂದು ಅದ್ಭುತ ಶಕ್ತಿಯನ್ನ, ಅದ್ಭುತ ಸಂಪನ್ಮೂಲವನ್ನು ಕೂಡ ಇದಕ್ಕೆ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು ಯೋಗ ಪೀಠದ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೇದಾಗಲಿ. ಈ ವರ್ಷದ ಇನ್ನ ಇವತ್ತು ಸಂಜೆವರೆಗೂ ಕೂಡ ಇನ್ನು ನಾವು ಹಳೆಯ ಸಂವತ್ಸರದಲ್ಲೇ ಇದ್ದೇವೆ. ಈ ಸಂವತ್ಸರದಲ್ಲಿ ಏನಾಗಿದೆಯೋ ಏನಾಗಿಲ್ವೋ ಎಲ್ಲದನ್ನೂ ಕೂಡ ಒಳ್ಳೆಯದನ್ನೆಲ್ಲ ಸ್ವಾಗತ ಮಾಡ್ತಾ, ಆ ಒಂದು ವೇಳೆ ನಮ್ಮ ಜೀವನದ ಅನೇಕ ಬಾರಿ ತಪ್ಪುಗಳಾಗಿರುತ್ತೆ, ನೋವಾಗಿರುತ್ತೆ, ಅದೆಲ್ಲ ಇವತ್ತು ಹೊರಟೋಗ್ಲಿ. ನಾಳೆಯ ವಿಶ್ವಾವಸು ಸಂವತ್ಸರ ಎಲ್ಲರ ಬಾಳಿನಲ್ಲಿ ಸುಂದರವಾದಂತಹ ದಿನಗಳನ್ನ ಕೊಡಲಿ. ಯಾಕಂದ್ರೆ ವಿಶ್ವಾಸ ಸಂವತ್ಸರದಲ್ಲೇನೆ ನಾವು ನಮ್ಮ ಯೋಗಪೀಠದ ಪ್ರಧಾನ ಕಾರ್ಯದರ್ಶಿಗಳು ವಾಸ್ತವವಾಗಿ ಸ್ವಾಮಿ ಪರಮಾರ್ಥಿಯವರನ್ನ ಇಲ್ಲಿ ಕರೆಸ್ತಾ ಇದ್ದೇವೆ.
ಇದೇ ವೇಳೆ ಯುವ ಭಾರತ್ ಸೇವಾ ಟ್ರಸ್ಟ್ ಸುರೇಶ್ ಪ್ರಜಾಪತಿ, ಭಾರತ್ ಸ್ವಾಭಿಮಾನಿ ಟ್ರಸ್ಟ್ ಜಿಲ್ಲಾ ಪ್ರಭಾರಿ ಶೇಷಪ್ಪ, ಯೋಗ ಸಮಿತಿ ಪರಿವಾರ ಜಿಲ್ಲಾ ಸಂರಕ್ಷಕರಾದ ಲೋಕನಾಥ್, ಮಹಿಳಾ ಪ್ರಭಾರಿ ಶಾರದಾ ಧರ್ಮಾನಂದ್ ದೊರೆಸ್ವಾಮಿ, ಕಿಸಾನ್ ಸಹ ಪ್ರಭಾರಿ ಧರ್ಮಾನಂದ್, ಮಂಜುಳಾ, ಮೇದಿನಿ ಯೋಗ ಕೇಂದ್ರದ ಭಾರತಿ, ಕೃಷ್ಣಪ್ಪ, ಹೇಮಲತಾ, ರಂಗನಾಥ್, ಎಸ್ಜೆಪಿ ಯೋಗ ಕೇಂದ್ರದ ಸುಂದರರಾಜ್, ಪವನ್ ಸ್ವಾಮಿ, ರಂಗಸ್ವಾಮಿ ಇತರರು ಉಪಸ್ಥಿತರಿದ್ದರು. ವೃಕ್ಷ ಮತ್ತು ಧರ್ಮದ ರಕ್ಷಣೆಗೆ ಮಾನವ ಮುಂದಾಗಬೇಕು, ಇಲ್ಲವಾದರೆ ಮಾನವ ಸಂತತಿ ವಿನಾಶದ ಅಂಚಿನಲ್ಲಿದೆ ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿ ಹೇಳಿದರು. ತಾಲೂಕಿನ ಚಿಕ್ಕಬೊಮ್ಮನಹಳ್ಳಿ ಮಠದ ಶ್ರೀ ರಂಗನಾಥ ಸ್ವಾಮಿ ರಥೋತ್ಸವದ ಅಂಗವಾಗಿ ಭಕ್ತಾದಿಗಳಿಗೆ ಶ್ರೀವಚನ ನೀಡಿದ ಶ್ರೀಗಳು, ಪೂರ್ವಿಕರು ವೃಕ್ಷಗಳನ್ನು ನೆಡುವ ಮೂಲಕ ಪರಿಸರವನ್ನು ಪೂಜ್ಯ ಭಾವನೆಗಳಿಂದ ಪೂಜಿ ಪೋಷಿಸುತ್ತಿದ್ದರು. ಆದರೆ ಆದ ಜಗತ್ತಿಗೆ ಮಾರುಹೋದ ಇಂದಿನ ಮಾನವ ಪರಿಸರ ನಾಶದತ್ತ ಹೆಚ್ಚು ಒಲವು ತೋರಿ ಅವನ ಅವನತಿಗೆ ಅವನೇ ಕಾರಣವಾಗುತ್ತಿರುವುದು ಮಾನವನ ಸಂತತಿ ಅಳಿವಿನ ಅಂಚಿನಲ್ಲಿದೆ. ಮಾನವ ಧರ್ಮ ಮತ್ತು ಸಂಸ್ಕಾರವನ್ನು ಮರೆತು ವಿಲಾಸ ಜೀವನಕ್ಕೆ ಒಳಪಟ್ಟು ಪರಿಸರ ಮತ್ತು ಧರ್ಮ ನಾಶವಾಗುತ್ತಿದೆ. ಚಿಕ್ಕಬೊಮ್ಮನಹಳ್ಳಿ ಮಠ ಕ್ಷೇತ್ರದಲ್ಲಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶ್ರೀಮಠ ನಡೆಸಿಕೊಂಡು ಬರುತ್ತಿದ್ದು, ಮುಂಬರುವ ದಿನಗಳಲ್ಲಿ ಶೈಕ್ಷಣಿಕ ಸಂಸ್ಥೆಗಳನ್ನು ಸ್ಥಾಪಿಸಲು ಯೋಜಿಸಲಾಗಿದೆ ಎಂದು ಹೇಳಿದರು.
ನೆಡಲಿಕ್ಕೆ ಹೊರಟ ಸಂದರ್ಭದಲ್ಲಿ ವೃಕ್ಷಗಳನ್ನ ನೆಡ್ರಪ್ಪ, ವೃಕ್ಷಗಳು ನಿಮ್ಮನ್ನು ಕಾಪಾಡ್ತವೆ ಅಂತ. ಯಾವ ರೀತಿ ಕಾಪಾಡ್ತಾವ? ಏನ್ ಬಂದು ಕೈ ಹಿಡಿದು ನಡೆಸ್ತವ? ಇಲ್ಲ. ಕೈ ಹಿಡಿದು ನಡೆಸಿ ಊಟ ಕೊಡ್ಲಿಕ್ಕೆ ಜಗತ್ತಿನ ಜನಗಳಿದ್ದಾರೆ. ಆದ್ರೆ ಸೂಕ್ಷ್ಮವಾಗಿ ಬೇಕಾಗಿರ್ತಕ್ಕಂಥ ಪ್ರಾಣಮಯ ಕೋಶವನ್ನ ಕಾಪಿಟ್ ಕಾಪಿಟ್ಕೊಳ್ಳಿಕ್ಕೋಸ್ಕರ ಪ್ರಕೃತಿ ಮರಗಳು ತಮಗೆ ಗೊತ್ತೇ ಇರದ ಹಾಗೆ ಬುದ್ಧಿವಂತರಾಗಿರ್ತಕ್ಕಂಥ ನಮಗಳಿಗೆ, ಮನುಷ್ಯಗೆ ಅವು ನೆರವನ್ನ ಮಾಡ್ತಾ ಇದ್ವಿ. ಒಂದು ಯೋಚನೆ ಮಾಡಿ, ಮರಗಳೇ ಇಲ್ಲದೆ ಆಕ್ಸಿಜನ್ನೇ ಇಲ್ಲ ಅಂದಿದ್ರೆ ಎಷ್ಟೊತ್ತು ಬದುಕ್ತಾ ಇದ್ವಿ? ಯಾರ್ಯಾರು ಕೇಳೋ ಅವಶ್ಯಕತೆ ಇಲ್ಲ. ಮೂಗನ್ನು ಮುಚ್ಕೊಳ್ಳಿ ಎರಡು ನಿಮಿಷ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಾಲ, ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ಮೋಸ, ವ್ಯಕ್ತಿ ಆತ್ಮಹತ್ಯೆ. ಹಾಸನ ತಾಲೂಕಿನ ಅಟ್ಟವರ ಗ್ರಾಮದಲ್ಲಿ ಘಟನೆ. ಮಲೆನಾಡು ಭಾಗದಲ್ಲಿ ಮುಂದುವರೆದ ಕಾಡಾನೆ ಹಾವಳಿ. ಮನೆಗೆ ತೆರಳುತ್ತಿದ್ದ ವ್ಯಕ್ತಿ ಮೇಲೆ ಕಾಡಾನೆ ದಾಳಿ. ಸಕಲೇಶಪುರ ತಾಲೂಕಿನ ಎಡಕುಮಾರಿ ಗ್ರಾಮದಲ್ಲಿ ಘಟನೆ. ಮತ್ತು ನರೇಗಾ ಹಾಗೂ ನಾನಾ ಯೋಜನೆಗಳಲ್ಲಿ ಕೋಟ್ಯಾಂತರ ರುಗಳ ಭ್ರಷ್ಟಾಚಾರ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಮಾನತಿಗೆ ಸೂರಜ್ ರೇವಣ್ಣ ಆಗ್ರಹ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.